ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು. ಏಳು, ಪ್ರಕಾಶಿಸು, ನನಗೆ ಬೆಳಕು ಬಂತು. ತಂದೆಯ ತೇಜಸ್ಸು, ತಂದೆಯ ಮಹಿಮೆ ಕ್ರಿಸ್ತನ ಮೂಲಕ ನನ್ನಲ್ಲಿ
ಬಂತು.
ಹಾ.
ಹಲ್ಲೆಲೂಯಾ.
ಹಾ.
ಆರಾಧನೆ.
ಹಾ.
ಹಲ್ಲೆಲೂಯಾ.
ಹಾ.
ಆರಾಧನೆ.
ಏಳು, ಪ್ರಕಾಶಿಸು,
ನಮಗೆ ಬೆಳಕು ಬಂತು.
ಕಮಾನ್ ಹೇಳ್ರಿ. ಪಕ್ಕದವರಿಗೆ ಹೇಳ್ರಿ.
ಪ್ರಕಾಶಿಸು, ನಮಗೆ ಬೆಳಕು ಬಂತು.
ತಂದೆಯ
ತೇಜಸ್ಸು, ತಂದೆಯ
ತಂದೆಯ ಮಹಿಮೆ
ಕ್ರಿಸ್ತನ
ಮೂಲಕ
ಮೂಲಕ
ನಮ್ಮಲ್ಲಿ ಬಂತು.
ನಮ್ಮಲ್ಲಿ
ಹಲ್ಲೆಲೂಯ. ಯಾವ ದಿವಸ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ್ದೀರಿ, ನೀವು ಚೀಯೋನ್ ಪರ್ವತಕ್ಕೆ ಬಂದಿದ್ದೀರಿ. Praise God. ಇದೇ ಬೈಬಲಲ್ಲಿ ಓದಿರಿ, ಹಿಬ್ರೂಸ್ 12, 12ನೇ ಅಧ್ಯಾಯ. ಓಕೆ, 10:24, 22. ಓಕೆ, ಎಲ್ಲರೂ ಓದಿರಿ, ಹೇಳ್ರಿ. ಆದರೆ, ಆದರೆ, ಬಟ್, ಬಟ್ ನೀವು, ಕಮಾನ್ ಹೇಳ್ರಿ ಪಕ್ಕದವರಿಗೆ, ನೀವು, ಹಾ. ಓದಿ. ಪರಲೋಕದಲ್ಲಿ ಹೆಸರು ಬರೆಸಿಕೊಂಡವರ ಬಂದಿದ್ದೀರಿ. ಹೇಳ್ರಿ, I am arrived. ಹೇಳಿ, ನಾನು ತಲುಪಿದ್ದೇನೆ. ಎಲ್ಲಿ ತಲುಪಿದ್ದೀರಿ? ಚೀಯೋನ್ ಪರ್ವತಕ್ಕೂ, ಪರಲೋಕದ ಯೆರೂಸಲೇಮಿಗೂ, ಉತ್ಸವ ಸಂಘದಲ್ಲಿ ಸೇರಿದಂತ ಗಲಿಬಿಲಿಯ ಸಂಘ ಅಲ್ಲ.
ಗಲಿಬಿಲಿಯ ಸಂಘ ಅಲ್ಲ, ಉತ್ಸವ ಸಂಘದಲ್ಲಿ ಸೇರಿದಂತ ಕೋಟ್ಯಾನು ಕೋಟಿ, ಕಮಾನ್ ಹೇಳ್ರಿ, ಕೋಟ್ಯಾನು ಕೋಟಿ ದೇವದೂತರ ಬಳಿಗೂ, ಪರಲೋಕದಲ್ಲಿ ಹೆಸರು ಬರೆಸಿಕೊಂಡವರ ಚೊಚ್ಚಲ ಮಕ್ಕಳ ಸಭೆಗೂ, ಎಲ್ಲರಿಗೂ ನ್ಯಾಯಾಧಿಪತಿಯಾಗಿರುವ ದೇವರ ಬಳಿಗೂ, ಸಿದ್ಧಿಗೆ ಬಂದಿರುವ ನೀತಿವಂತರ ಆತ್ಮಗಳ ಬಳಿಗೂ, ಹೊಸ ಒಡಂಬಡಿಕೆಯ ಮಧ್ಯಸ್ಥನಾಗಿರುವ ಯೇಸುವಿನ ಬಳಿಗೂ, ಹೇಬೆಲ್ನ ರಕ್ತಗಿಂತ ಹಿತಕರವಾಗಿ ಮಾತಾಡುವ ಪ್ರೋಕ್ಷಣ ರಕ್ತವಾಗಿರುವ ಕ್ರಿಸ್ತನ ರಕ್ತದ ಬಳಿಗೆ, ಕಮಾನ್ ಹೇಳ್ರಿ, ನಾವು ಬಂದಿದ್ದೇವೆ. ಹೂ! ನೀವು ರೋಗದ ಬಳಿಗೆ ಬರಲಿಲ್ಲ ರೀ. ಹೇಬೆಲ್ನ ರಕ್ತ ಜಡ್ಜ್ಮೆಂಟ್ ಮಾತಾಡ್ತಿತ್ತು, ಹೇಬೆಲ್ನ ರಕ್ತ ನ್ಯಾಯ ಮಾತಾಡ್ತಿತ್ತು. ಬಟ್ ಕ್ರಿಸ್ತನ ರಕ್ತ ಕ್ಷಮಾಪಣೆ ಮಾತಾಡುತ್ತದೆ. ಕ್ರಿಸ್ತನ ರಕ್ತವು ನಿಮ್ಮನಿಗೆ ಫರ್ಗಿವ್ನೆಸ್ ಮಾತಾಡುತ್ತದೆ, ಮಾತಾಡುತ್ತದೆ. ಹೇಳ್ರಿ, ನನ್ನ ವಿಷಯವಾಗಿ ಮಾತಾಡಲ್ಪಟ್ಟ ಮಾತುಗಳು ಶ್ರೇಷ್ಠವಾದವು. Glorious things are spoken of you, O city of Zion. ನಿಮ್ಮ ಸ್ಪಿರಿಟ್ ಅನ್ನು ಲಾಕ್ ಮಾಡ್ರಿ ಆ ವಾಕ್ಯದೊಟ್ಟಿಗೆ. ನಿಮ್ಮ ಮೈಂಡ್ ಅನ್ನು ದೃಢಪಡಿಸಿ. ಬೈಬಲ್ ಹೇಳ್ತದ ಮೈಂಡ್ ಅನ್ನು ಲಾಕ್ ಮಾಡ್ಬೇಕಂತ. ಇದೇ ಬೈಬಲಲ್ಲಿ ತೋರಿಸ್ಬೇಕಾ? ಎಲ್ಲರೂ ಓದಿ ಮೇಲೆ. Hebrews 13 chapter 6 verse ಎಲ್ಲರೂ ಓದಿ. ಕರ್ತನು ಸಹಾಯಕನು, ಭಯಪಡೆನು, ಮನುಷ್ಯ ನನಗೆ ಏನು ಮಾಡೋನು ಎಂದು ನಾವು ಧೈರ್ಯವಾಗಿ ಹೇಳುವರಾಗಿದ್ದೇವೆ. ಹೇಳ್ರಿ, ಹೇಳುವರಾಗಿದ್ದೇವೆ. ನಿಮಗೆ ದೇವರ ವಾಕ್ಯವನ್ನು ತಿಳಿಸಿದ ನಿಮ್ಮ ಸಭಾನಾಯಕರನ್ನು ಜ್ಞಾಪಕ ಮಾಡಿರಿ. ಅವರು ಯಾವ ರೀತಿಯಿಂದ ನಡ್ಕೊಂಡು ಪ್ರಾಣ ಬಿಟ್ಟರೆಂಬುದನ್ನು ಆಲೋಚಿಸಿರಿ, ಅವರ ನಂಬಿಕೆಯನ್ನು ಅನುಸರಿಸಿರಿ. ಅದರ ಅರ್ಥ ಅವರು ಲೋಕವನ್ನು ಬಿಟ್ಟು ಹೋದರು, ಆದರೆ ಅವರೊಟ್ಟಿಗೆ ದೇವರು ಇದ್ದ ನೋಡಿ, ಕ್ರಿಸ್ತನಿದ್ದ ನೋಡಿ, ಅವನು ಸ್ಟಿಲ್ ಇದ್ದಾನೆ. ಸಿ, ನೆಕ್ಸ್ಟ್ ಏನ್ ಹೇಳ್ತದೆ? ಅವರ ನಂಬಿಕೆಯನ್ನು ಅನುಸರಿಸಿರಿ. ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಈ ಹೊತ್ತು ಇದ್ದಾನೆ, ನಿರಂತರ ಹಾಗೆ ಇರುವನು. ಅವರು ಹೋದರು, ಪೌಲ ಹೋದ. This is our time. ಹೇಳ್ರಿ, ಪೇತ್ರ ಹೋದ, ಪೌಲ ಹೋದ, ಈಗ ನನ್ನ ಸಮಯ. ಕಮಲ್ರಿ, ಈಗ ನಿನ್ನ ಸಮಯ. This is our time. ಹೇಳ್ರಿ, ಇದು ನನ್ನ ಕಾಲ. ಯೇಸು ಕ್ರಿಸ್ತ ನಿನ್ನೆ ಇದ್ದ ಹಾಗೆ, ಅದರ ಅರ್ಥ ಅವರೊಟ್ಟಿಗೆ ಇದ್ದ ಹಾಗೆ ನಮ್ಮೊಟ್ಟಿಗೂ ಕ್ರಿಸ್ತನ ಬರೋಣ ತಡವಾಗಿದ್ದರೆ ನಿಮ್ಮ ಮಕ್ಕಳೊಟ್ಟಿಗೂ ಹಾಗೇ ಇರ್ತಾನೆ. Praise God. ಅವನು ಬದಲಾಗಲಿಲ್ಲ. ನೆಕ್ಸ್ಟ್, ನಾನಾ ವಿಧವಾದ ಅನ್ಯ ಉಪದೇಶಗಳ ಸೆಳವಿಗೆ ಸಿಕ್ಕಿಕೊಳ್ಬೇಡ್ರಿ.
ಲೋಕದಲ್ಲಿ ಅನೇಕ ಬೋಧನೆಗಳಿವೆ, ನಾನಾ ವಿಧವಾದ ಬೋಧನೆಗಳಿವೆ. ನಾನಾ ವಿಧವಾದ ಅನ್ಯ ಉಪದೇಶಗಳ ಸೆಳವಿಗೆ ಸಿಕ್ಕಿಕೊಳ್ಳಬೇಡಿ. ದೇವರ ಕೃಪೆಯನ್ನು ಆತುಕೊಂಡು ಮನಸ್ಸನ್ನು ದೃಢ ಮಾಡಿಕೊಳ್ಳುವುದೇ ಉತ್ತಮ. ಅದರ ಅರ್ಥ ನಿಮ್ಮ ಮೈಂಡ್ ಅನ್ನು ಲಾಕ್ ಹಾಕುವುದು ವಾಕ್ಯದಲ್ಲಿ. ಹಲೋ, ಇದಿರೇ ಇಲ್ರಿ? ಹೇಳ್ರಿ, ನಾನು ಇದ್ದ ಹಾಗೆ ಇರುವುದೇ ಇಲ್ಲ. ಹಾ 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 ಹಾ. ಕಮಲನ್ರಿ, ನಾನು ಚೀಯೋನ್ನಲ್ಲಿ ಹುಟ್ಟಿದವನು. ಈಗ ಚೀಯೋನ್ನಲ್ಲಿ ಹುಟ್ಟಿದವನು ಯಾರು? 34ನೇ ಅಧ್ಯಾಯ 24ನೇ ವಚನ ಯೆಶಾಯ ಓದಿರಿ. ನಿನ್ನ ಸನ್ನಿಧಿಯಲ್ಲಿ ಸಂತೋಷವು. ಓಹೋ,
ನಿನ್ನ ಸನ್ನಿಧಿಯಲ್ಲಿ ಸಮಾಧಾನವು, ಬಲಹೀನರ ಬಲಪಡಿಸಿದಿ, ಬಿಡುಗಡೆಯ
ಜೀಸಸ್ ನೀ ನೀಡಿದೆ. ಏನು ಬರೆಯಲ್ಪಟ್ಟಿದೆ? ಚೀಯೋನಿನ ಯಾವ ನಿವಾಸಿಯು, ನೀವು ಯಾವ ನಿವಾಸಿ? ಅಲ್ಲ, ನಾನು ಬೆಂಗಳೂರಿನವನು, ಅದು ಶರೀರ ಸಂಬಂಧ. ನಾನು ಮಲಯಾಳಿ, ನಾನು ಫಿಲಿಸ್ಟಿಯಾ, ನಾನು ಐಥೋಪಿಯಾ, ಆಫ್ರಿಕನ್, ನಾನು ಇಂಡಿಯನ್, ನಾನು ಕೊರಿಂತಿಯನ್, ನಾನು ಗಲೇಷಿಯನ್, ನಾನು ತಮಿಳು ಕ್ರಿಶ್ಚಿಯನ್, ನಾನು ಕನ್ನಡ ಕ್ರಿಶ್ಚಿಯನ್, ನಾನು ಕೊಂಕಣಿ ಕ್ರಿಶ್ಚಿಯನ್, ನಾನು ಅದು ಇಲ್ಲಿ ಮಾತ್ರ ಲ್ಯಾಂಗ್ವೇಜ್. ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದಾಗ ನೀವು ಚೀಯೋನಿನ ನಿವಾಸಿಗಳಾಗಿದ್ದೀರಿ. ಚೀಯೋನಿನ ಯಾವ ನಿವಾಸಿಯು ತಾನು ಅಸ್ವಸ್ಥನು ಎಂದು ಹೇಳನು. He will never declare, "I am sick." ಅಲ್ಲಿ ಜನರ ಪಾಪವು ಪರಿಹಾರವಾಗುವುದು. ಪ್ರೊಫೆಟಿಕ್, ಬಟ್ ಅದು ಕ್ರಿಸ್ತನಲ್ಲಿ ನೆರವೇರಿದೆ. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತ ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋಗಿ ಮರಣದ ಕಂಬವನ್ನು ಏರಿದನು. ದೇವರು ಯಾರಾಗಿದ್ದಾನೆ? ದೇವರು ಯಾರಾಗಿದ್ದಾನೆ? ಆತ್ಮಸ್ವರೂಪಿ. ಈಗ ಆತ್ಮಸ್ವರೂಪಿಯಾದ ದೇವರಿಗೆ ನಾವು ಯಾರಾಗಿ ಹುಟ್ಟಿದ್ದೇವೆ? ಆತ್ಮಸ್ವರೂಪಿಯಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ದೇವರು ಯಾರಾಗಿದ್ದಾನೆ? ಆರೋಗ್ಯವಂತನು, ಆರೋಗ್ಯದಾಯಕನು. ಆರೋಗ್ಯದಾಯಕನಾದ ದೇವರು ಮಕ್ಕಳು. ದೇವರಿಗೆ ನಾವು ಯಾರು ಹುಟ್ಟಿದ್ದೇವೆ? ಆರೋಗ್ಯವಂತನಾದ ಮಕ್ಕಳಾಗಿ ಹುಟ್ಟಿದ್ದೇವೆ.
ಸತ್ಯದಿಂದ ಸತ್ಯ ಹುಟ್ಟುತ್ತದೆ, ಸತ್ಯದಿಂದ ಸುಳ್ಳು ಹುಟ್ಟುವುದಿಲ್ಲ. ಇದೇ ಬೈಬಲಲ್ಲಿ ಓದಿರಿ, 14ನೇ ಯೋಬನ ಗ್ರಂಥದಲ್ಲಿ. ಸ್ತ್ರೀಯಲ್ಲಿ ಹುಟ್ಟಿದ ಮನುಷ್ಯನು ಅಲ್ಪಾಯುಷ್ಯನಾಗಿಯೂ ಕಳವಳದಿಂದ ತುಂಬಿದವನು ಆಗಿರುವನು. ನೆಕ್ಸ್ಟ್. ಹೂವಿನ ಹಾಗೆ ಅರಳಿ ಬಾಡುವನು, ನೆರಳಿನಂತೆ ನಿಲ್ಲದೆ ಓಡಿ ಹೋಗುವನು. ನೆಕ್ಸ್ಟ್. ನೀನಿಂಥವನಾದ ನನ್ನ ಮೇಲೆ ಕಣ್ಣಿಟ್ಟು ನಿನ್ನ ನ್ಯಾಯಸ್ಥಾನಕ್ಕೆ ನನ್ನನ್ನು ಬರಮಾಡುವಿಯಾ? ಅಶುದ್ಧದಿಂದ ಶುದ್ಧ ಉಂಟಾದಿತ್ತೆ? ಎಂದಿಗೂ ಇಲ್ಲ. ಅಶುದ್ಧದಿಂದ ಶುದ್ಧವು ಉಂಟಾದಿತ್ತೆ? Who can bring a clean thing out of an unclean? ನಾವು ಯಾರಿಗೆ ಹುಟ್ಟಿದ್ದೇವೆ? ಪರಿಶುದ್ಧನಾದ ದೇವರಿಗೆ ಹುಟ್ಟಿದ್ದೇವೆ ನಾವು. ಹೇಳಿ, ಪರಿಶುದ್ಧನಾದ ದೇವರಿಗೆ ಪರಿಶುದ್ಧರಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ.